ಸಮಸ್ಯೆ ಪರಿಹಾರದಂತಹ ಕೌಶಲಗಳನ್ನು ಬೆಳೆಸಿಕೊಳ್ಳಲು ಯೋಜನಾ ಕಾರ್ಯಗಳು ಮಕ್ಕಳಿಗೆ ನೆರವಾಗಬೇಕು. ಮಕ್ಕಳಿಗೆ ನೀಡುವ ಯೋಜನಾ ಕಾರ್ಯಗಳು ಒಂದು ಗುರಿ ಅಥವಾ ಅಂತಿಮ ಮೆಟ್ಟಿಲು ಆಗಿರದೆ ಸಹಜ ಮತ್ತು ನಿರಂತರ ಪ್ರಕ್ರಿಯೆ ಎಂಬಂತೆ ನೋಡಿಕೊಳ್ಳುವುದು.
ಹಾ, ನೀವೇ ಹೇಳ್ಬಿಡಿ. ಇದು
ಶಿಕ್ಷಕರು ಮಾಡಬೇಕಾದ ಕಾರ್ಯಗಳು, ರಜೆ ಬಿಡುವ ಮೊದಲಿನ ಕಾರ್ಯಗಳು. ಶಿಕ್ಷಕರು ಈ ಕಾರ್ಯಾಗಾರದ ನಂತರ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರಿಗೆ ಹೋಮ್ವರ್ಕ್ ಆಧಾರಿತ ಬೇಸಿಗೆ ರಜೆಯ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡುವುದು. ಪ್ರತಿ ಶಿಕ್ಷಕರು ತಮ್ಮ ತರಗತಿಯ ಎಲ್ಲಾ ಮಕ್ಕಳ ಮೊಬೈಲ್, ಅಂದರೆ ಮಕ್ಕಳ ಪಾಲಕರಿಗೆ ಲಭ್ಯವಿರುವ ವಾಟ್ಸಪ್ ಸಂಖ್ಯೆ ಪಡೆದು ವಾಟ್ಸಪ್ ಗ್ರೂಪ್ ಮಾಡುವುದು. ದಿನಾಂಕ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಸಮುದಾಯದತ್ತ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಹಾಗೂ ಪೋಷಕರನ್ನು ಒಳಗೊಂಡ ಸಮುದಾಯದ ಸದಸ್ಯರಿಗೆ ರಜೆಯಲ್ಲಿ ನೀಡುವ ಹೋಮ್ವರ್ಕ್ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡುವುದು. ಪಾಲಕರು ಮಕ್ಕಳಿಗೆ ಅನುಪಾಲನೆ ಮಾಡುವಂತೆ ಹೇಳಿಕೊಳ್ಳುವುದು. ಪಾಲಕರು ಮಕ್ಕಳಿಗೆ ನೀಡುವ ಕೆಲವು ಚಟುವಟಿಕೆಗಳ ಪಟ್ಟಿಯನ್ನು ನೀಡಲಾಗಿದೆ. ಪಾಲಕರು ತಮ್ಮ ಬಿಡುವಿನ ಸಮಯದಲ್ಲಿ ಮಕ್ಕಳೊಂದಿಗೆ ಮಕ್ಕಳಿಗೆ ದಿನಾಂಕ ಹತ್ತು ನಾಲ್ಕು.
ಮಾಡಿದ್ದಾರೆ. ಯಾಕೆ ಶಿಕ್ಷಕರು ಈ ತರದ ಒಂದು ಕಾರ್ಯಗಳಲ್ಲಿ ನಾವು ತೊಡಗಬೇಕು ಅಂತ ಹೇಳಿದ್ರೆ, ನಾವು ಡೈರೆಕ್ಟ್ ಆಗಿ ಮಕ್ಕಳ ಜೊತೆ ಸಂಪರ್ಕದಲ್ಲಿ ಇರೋದಿಲ್ಲ. ಅಂದ್ರೆ ಫಿಸಿಕಲಿ ಫೇಸ್ ಟು ಫೇಸ್ ಈಗ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಅವ್ರು ಇರಂಗಿಲ್ಲ. ಈ ತಾರೀಕಿಗೆ ಏನು ಸಮುದಾಯದಂತ ಶಾಲೆ ಆಗುತ್ತೆ, ಆ ಸಮುದಾಯದ ಶಾಲೆಯಲ್ಲಿ ಏನು ಎಸ್ ಡಿ ಎಂ ಸಿ ಅವರು ಬಂದಿರ್ತಾರೆ. Generally S D M C ಅವರು ಬಂದೇ ಬರ್ತಾರೆ. ಆಮೇಲೆ ಯಾರಾದರೂ ಪಾಲಕರು ಬಂದ್ರು ಡೈರೆಕ್ಟ್ ಆಗಿ ಅವರು ಇದು ವರ್ಕ್ಶೀಟ್ ತರ ಇಲ್ಲ, ಬಟ್ ಮತ್ತೆ ಅವರಿಗೆ ಒಂದು ತರ ನಾವು ಸಪೋರ್ಟ್ ಆಗಿ ಅಲ್ಲಿ ಮಾಡಲೇಬೇಕಾಗುತ್ತೆ ಕೆಲವೊಂದಿಷ್ಟು ಚಟುವಟಿಕೆಗಳು. ಹಂಗಿರುವಾಗ ಆ ಸಮುದಾಯದ ಶಾಲೆಯಲ್ಲಿ ಈ ಕೆಲವೊಂದಿಷ್ಟು ಚಟುವಟಿಕೆಗಳನ್ನ, ಈ ತರದ ಚಟುವಟಿಕೆಗಳು ಆ ಬೇಸಿಗೆ ರಜೆಯಲ್ಲಿ ಪೋಷಕರು ಮಕ್ಕಳೊಂದಿಗೆ ಮಾಡಬೇಕಾದ
ಅವ್ರು ಹೆಂಗಿರ್ತಾರೆ, ಅಜ್ಜನ ಊರು, ಅಜ್ಜಿ ಊರು, ಮಾವನ ಊರು ಅಂತ ಹೋಗ್ಬಿಟ್ಟಾರೆ.
ಸರ್, ಓದ್ತೀರಿ ಯಾಕೆ
ಈಗ ನಾವು ತೊಗೊಂಡೀವಿ. ಪಾಲಕರು ವಾಟ್ಸಪ್ ನಂಬರ್ ಇರ್ತಾವೆ, ಅವು ಹೋಗಿರ್ತಾವೆ, ಬೇರೆ ಕಡೆ ಇರ್ತಾವೆ.
ಫ್ರೈಡೇದಿಂದ
ಹಾಂ,
ಏನ್ ಸರ್?
ಫ್ರೈಡೇಯಿಂದ
ಅದು ಇಲ್ಲಿ ಇದು
ಈಗ ಅವು ಬಂದು ತೊಗೊಂಡು ಹೋದ್ರೆ
ಸ್ವಚ್ಛಗೊಳಿಸಲಿ. ಮನೆಯ ಎಲ್ಲಾ ಸದಸ್ಯರು ಒಟ್ಟಿಗೆ ಕುಳಿತು ಊಟ ಮಾಡಲಿ. ಈ ಸಂದರ್ಭದಲ್ಲಿಯೂ ಸಾರಿ ಈ ಸಂದರ್ಭದಲ್ಲಿ ಮನೆಯ ವಿಶೇಷತೆ, ಇತಿಹಾಸಗಳ ಬಗ್ಗೆ ಮನೆ ಮಕ್ಕಳೊಂದಿಗೆ ಮಾತನಾಡಿ. ಮನೆಯಲ್ಲಿ ನಿಮ್ಮ ಜೊತೆಗೆ ಅಡಿಗೆ ಮಾಡುವುದನ್ನು ಕಲಿಸಿರಿ. ಮಕ್ಕಳು ಹೆಚ್ಚು ಸಮಯ ಅಜ್ಜಿ ಬಾರ್ ಅಜ್ಜನೊಡನೆ ಕಳೆಯಲು ಬಿಡಿ. ಮಕ್ಕಳಿಗೆ ಸ್ಥಳೀಯ ಹಬ್ಬ ಮತ್ತು ಆಚರಣೆಗಳಲ್ಲಿ ಭಾಗವಹಿಸುವಂತೆ ಮಾಡಿ, ಅದರ ಬಗ್ಗೆ ಮಾತನಾಡುವಂತೆ ತಿಳಿಸಿ. ನಿಮ್ಮ ಬಾಲ್ಯದ ಹಾಗೂ ಕಷ್ಟದ ದಿನಗಳ ಕುರಿತು ಮಕ್ಕಳೊಂದಿಗೆ ಮಾತನಾಡಿ. ನೀವು ಮಾಡುವ ಕೆಲಸ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ನಿಮ್ಮ ಕೆಲಸ ಹಾಗೂ ಪ್ರವೇಶದ ಬಗ್ಗೆ ಪ್ರದೇಶದ ಬಗ್ಗೆ ತೋರಿಸಿರಿ. ದಿನಕ್ಕೊಂದು ಕಥೆ ಓದಿ ಮನೆಯ ಸದಸ್ಯರೊಂದಿಗೆ ಹಂಚಿಕೊಳ್ಳಿ. ಸ್ವತಃ ಮಕ್ಕಳೇ ಕಥೆಯನ್ನು ರಚಿಸಲು ಹೇಳಿ. ಇಷ್ಟವಾದ ಚಿತ್ರ ಬಿಡಿಸಿ, ಬಣ್ಣ ಹಚ್ಚಿ ಅದಕ್ಕೊಂದು ಶೀರ್ಷಿಕೆ ಕೊಡಲು ಹೇಳಿ. ಕಥೆಯ ರೂಪದಲ್ಲಿ ಹೇಳುವಂತೆ ತಿಳಿಸಿ. ಸಾಧ್ಯವಾದಷ್ಟು ಮಕ್ಕಳಿಗೆ ಮಕ್ಕಳು ಇರುವಾಗ ನಿಮ್ಮ ಮೊಬೈಲ್ ಬಳಸದಿರಿ.
ಇದಿಷ್ಟು ಅಂದ್ರೆ ಪೋಷಕರಿಗೂ ಕೂಡ ಕೆಲವೊಂದಿಷ್ಟು ಇಲ್ಲಿ ಸೂಚನೆಗಳನ್ನು ನಾವು ಕೊಟ್ಟಿದ್ದೀವಿ. ಅಂದ್ರೆ ಇದು ನಾವು ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಏನೋ ಈ S D S D M C ಅವರು ಮೀಟಿಂಗ್ ಇರುವಾಗ, ಏನು ಎಂಟನೇ ತಾರೀಕಿಗೆ ಸಮುದಾಯ ಶಾಲೆ ಇರುವಾಗ ಇರುವಾಗ ಪೇರೆಂಟ್ಸ್ ಒಂದು ಸ್ವಲ್ಪ ಏನು ಮೊಬೈಲ್ ಅನ್ನು ಅವಾಯ್ಡ್ ಮಾಡಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡುವ ನಿಟ್ಟಿನಲ್ಲಿ ಅವರು ಒಂದಿಷ್ಟು ಪಾಲ್ಗೊಳ್ಬೇಕು ಮತ್ತು ನೋಡಬೇಕು ಅಂತಕ್ಕಂಥ ಒಂದು ಉದ್ದೇಶ. ಇದಿಷ್ಟು ಏನು ಈ ಈ ಕಾರ್ಯಾಗಾರಕ್ಕೆ ಸಂಬಂಧಪಟ್ಟಂತ ಇದರ ಹಿನ್ನೆಲೆ ಮತ್ತೆ ಏನು ಉದ್ದೇಶಗಳು ಮತ್ತೆ ಶಿಕ್ಷಕರು ಮಾಡಬೇಕಾದ ಕಾರ್ಯಗಳು, ಆಮೇಲೆ ಪೋಷಕರಂದ್ರೆ ಈಗ ಮಕ್ಕಳು ಏನೇನು ಮಾಡಬೇಕು ಅಂತಕ್ಕಂಥದ್ದು ರಜೆಯಲ್ಲಿ ಶಿಕ್ಷಕರ ಕಾರ್ಯಗಳು ಅಂತಿದೆ. ಇನ್ನೊಂದು ಸುಮಾರು ಒಂದು ಹನ್ನೊಂದು ಸೂಚಕಗಳಿದಾವೆ, ಹನ್ನೊಂದು ಸೂಚನೆಗಳಿದಾವು. ಒಂದು ಐದು ಸೂಚನೆಗಳನ್ನು ಯಾರಾದ್ರೂ ಓದ್ತೀರಿ?
ರಜೆಯಲ್ಲಿ ಶಿಕ್ಷಕರ ಕಾರ್ಯ ರಜೆಯಲ್ಲಿ ಶಿಕ್ಷಕರ ಕಾರ್ಯಗಳು.
ಮೊದಲನೇ ಐದು.
ಒಂದು, ಪ್ರತಿ ವಾರ ಅಥವಾ ಹದಿನೈದು ದಿನಗಳಿಗೊಮ್ಮೆ ನಿಗದಿಪಡಿಸಿದ ದಿನದಂದು ಮಕ್ಕಳನ್ನು ಶಾಲೆಗೆ ಕರೆದು ಮಕ್ಕಳು ಮಾಡಿದ ಚಟುವಟಿಕೆಗಳನ್ನು ಅವಲೋಕಿಸಿ ಮಾರ್ಗದರ್ಶನ ಮಾಡುವುದು. ಎರಡು, ನಂತರದ ವಾರದ ಅಥವಾ ಹದಿನೈದು ದಿನಗಳ ಚಟುವಟಿಕೆಗಳನ್ನು ಬೋರ್ಡಿನಲ್ಲಿ ಬರೆದು ತಿಳಿಸುವುದು, ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡುವುದು. ಮೂರು, ಭಾಷಾ ವಿಷಯದ ಮೂಲಾಂಶಗಳಾದ ಓದು ಬರಹವನ್ನು ಮಕ್ಕಳಲ್ಲಿ ಉತ್ತೇಜಿಸಲು ಸಹಾಯಕ ಸಹಾಯಕವಾಗುವ ನಿತ್ಯ ಜೀವನದ ಅನುಭವಗಳ ಅಭಿವ್ಯಕ್ತಿ, ಓದು ಬರಹ, ಲೇಖನ ಚಿಹ್ನೆಗಳು, ವಾಕ್ಯ ರಚನೆ, ಕತೆ ಕವಿತೆಯ ಪುಸ್ತಕಗಳ ಓದು, ಚಿತ್ರಕ್ಕೊಂದು ಕತೆ ಬರೆಯುವುದು, ಮಾಹಿತಿ ಸಂಗ್ರಹ, ಪರಿಸರ ವೀಕ್ಷಣೆ, ಹಬ್ಬಗಳ ಆಚರಣೆಯ ಹಿನ್ನೆಲೆ, ಅರ್ಥ ಹುಡುಕಲು ಶಬ್ದಕೋಶದ ಬಳಕೆ ಇತ್ಯಾದಿ ಒಳಗೊಂಡ ಚಟುವಟಿಕೆಗಳನ್ನು ಮಕ್ಕಳಿಗೆ ನೀಡುವುದು. ನಾಲ್ ನಾಲ್ಕು, ಗಣಿತದಲ್ಲಿ ಮಕ್ಕಳಿಗೆ ಹೋಮ್ವರ್ಕು, ಯೋಜನಾ ಕಾರ್ಯ ಹಾಗೂ ಸಂವಹನ ಆಧಾರಿತ ಚಟುವಟಿಕೆಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡುವುದು. ಶಾಲೆಯಲ್ಲಿ ನೀಡಲಾದ ವರ್ಕ್ಬುಕ್ ಹಾಗೂ ಕಾರ್ಯಹಾಳೆಗಳನ್ನು ಪೂರಕವಾಗಿ ಬಳಸುವಂತಾಗಬೇಕು. ಆದರೆ ಅವುಗಳನ್ನೇ ನಕಲು ಮಾಡುವ, ಓದುವ ಬರೆಯುವ ಚಟುವಟಿಕೆಗಳಿಂದ ಹೊರತಾಗಿರಬೇಕು. ಐದು, ಅಂಕಿ ಅಂಕಿ ಸಂಖ್ಯೆ, ಮೂಲಕ್ರಿಯೆಗಳ ಮೂಲಕ್ರಿಯೆಗಳಂತಹ ಬುನಾದಿ ಹಂತದ ಪರಿಕಲ್ಪನೆಗಳನ್ನು ನೇರವಾಗಿ ಹೇಳದೆ ದಿನನಿತ್ಯದ ಚಟುವಟಿಕೆಗಳಿಗೆ ಸಂಯೋಜಿಸಿ ಅನುಭವಾತ್ಮಕ ಕಲಿಕೆಗೆ ಒತ್ತು ಕೊಟ್ಟು ನೋಡುವಂತಾಗಬೇಕು. ಉದಾಹರಣೆಗೆ, ಅಂಕಿ ಸಂಖ್ಯೆ ಹಾಗೂ ಮೂಲಕ್ರಿಯೆಗಳ ವಿಷಯಾಂಶಗಳನ್ನು ಆಕೃತಿ, ವಿನ್ಯಾಸ ಹಾಗೂ ದತ್ತಾಂಶ ನಿರ್ವಹಣೆಯ ಪರಿಕಲ್ಪನೆಗಳ ಯೋಜನಾ ಕಾರ್ಯಗಳ ಚಟುವಟಿಕೆಗಳಲ್ಲಿ ಸಂಯೋಜಿಸುವುದು.
ಪಡಿಸಿದ ಒಂದು ಪರಿಕಲ್ಪನೆಗೆ ಅಗತ್ಯವಿರುವ ಚಟುವಟಿಕೆಗಳನ್ನು ಸಲಹಾತ್ಮಕ ರೂಪದಲ್ಲಿ ನೀಡಲಾಗಿದ್ದು ಮಕ್ಕಳಿಗೆ ನೀಡುವುದು. ಮಕ್ಕಳು ಸ್ವತಃ ಅಗತ್ಯಬಿದ್ದರೆ ಹಿರಿಯ ವಿದ್ಯಾರ್ಥಿ ಅಥವಾ ಮನೆಯ ಸದಸ್ಯರ ಮಾರ್ಗದರ್ಶನದಲ್ಲಿ ಸಮೀಕ್ಷೆ, ಮನೆ ಅಥವಾ ಕ್ಷೇತ್ರ ಭೇಟಿಯ ಚಟುವಟಿಕೆಗಳಿಂದ ಮಾಹಿತಿ ಅಥವಾ ವಸ್ತು ಸಂಗ್ರಹಿಸಿ ಸಂವಹನ ಮಾಡುವ ಚಟುವಟಿಕೆಗಳನ್ನು ನೀಡುವುದು. ಸ್ಥಳೀಯವಾಗಿ ಕೆಲವು ಚಟುವಟಿಕೆಗಳನ್ನು ಶಿಕ್ಷಕರು ರೂಪಿಸಲೂಬಹುದು. ವಾರದ.
ಚಟುವಟಿಕೆಗಳ ಪಟ್ಟಿಯನ್ನು ಇಲ್ಲಿ ಲಗತ್ತಿಸಿದೆ. ಏಳು, ಗಣಿತದಲ್ಲಿ ಸಂವಹನ, ಮಾಹಿತಿ ಸಂಗ್ರಹಣೆ, ಜೋಡಣೆ, ವರ್ಗೀಕರಣ, ತರ್ಕಗಳು, ಗಣಿತೀಯ ಯೋಚನೆ ಇತ್ಯಾದಿ ಕೌಶಲಗಳ ಅಭಿವೃದ್ಧಿಗೆ ಹೆಚ್ಚು ಸಮಯಾವಕಾಶ ನೀಡುವುದು. ಎಂಟು, ಭಾಷೆಯಲ್ಲಿ ಸೃಜನಶೀಲಕ ಮಕ್ಕಳ ಅಭಿವ್ಯಕ್ತಿಯನ್ನು ಹೆಚ್ಚಿಸುವುದು. ಈ ಹಿನ್ನೆಲೆಯಲ್ಲಿ ಕಥಾವನದ ಆಯ್ದ ಪರಿಕಲ್ಪನೆಗಳನ್ನು ಶಿಕ್ಷಕರಿಗೆ ಪ್ರಾತ್ಯಕ್ಷಿಕೆಯ ಮೂಲಕ ತೋರಿಸಿ ಅವರನ್ನು ಮಕ್ಕಳಿಗಾಗಿ ಉತ್ತಮ ಬರಹಗಾರರಾಗುವಂತೆ ಪ್ರೇರೇಪಿಸುವುದು. ಒಂಬತ್ತು, ರಜಾ ಅವಧಿಯಲ್ಲಿ ಮಕ್ಕಳಿಗೆ ನೀಡುವ ಚಟುವಟಿಕೆಗಳನ್ನು ಭಾಷೆ, ಗಣಿತ, ಇಂಗ್ಲಿಷ್ ಹಾಗೂ ಪರಿಸರ ಅಧ್ಯಯನದಂತೆ ಬಿಡಿ ಬಿಡಿಯಾಗಿ ನೋಡದೆ ಸಮಗ್ರವಾಗಿ ನೋಡುವುದು ಮುಖ್ಯವಾಗುತ್ತದೆ. ಹತ್ತು, ರಜಾ ಅವಧಿಯಲ್ಲಿನ ಈ ಚಟುವಟಿಕೆಗಳಲ್ಲಿ ಯಾವುದು ಸರಿ ಅಥವಾ ತಪ್ಪು ಎನ್ನುವ ಚರ್ಚೆಗಿಂತ ಅನುಭವ, ಪರಿಕಲ್ಪನೆಗಳಿಗೆ ಅಗತ್ಯವಿರುವ ಪೂರ್ವಜ್ಞಾನ, ಕಲಿಕೆಯನ್ನು ತರಗತಿಯಾಚೆ ಪರಿಸರದ ಜೊತೆಗೆ ತೊಡಗಿಸಿಕೊಳ್ಳುವ ಬಗ್ಗೆ ಹೆಚ್ಚು ನೋಡುವುದು. ಹನ್ನೊಂದು, ಮಕ್ಕಳು ಮನೆಯವರ ಸಹಾಯದಲ್ಲಿ ನೀಡಿರುವ ಯೋಜನೆ ಅಥವಾ ಚಟುವಟಿಕೆಗಳನ್ನು.
ಅಥವಾ ಅದರಲ್ಲಿ ನಾವು ಒಂದು ಪೇಜ್ ಬರೆಯುವುದು, ಎರಡು ಪೇಜ್ ಬರೆಯುವುದು, ಅಥವಾ ಒಂದು ಸೆಂಟೆನ್ಸಸ್ ಸೆಂಟೆನ್ಸ್ ಬರೆದಿದ್ದನ್ನ ಅಥವಾ ವರ್ಡ್ಸ್ ಅನ್ನ ಐದೈದು ಸಾರಿ ಕಾಪಿ ಮಾಡೋದು, ಹತ್ತತ್ತು ಸಾರಿ ಕಾಪಿ ಮಾಡುವಂತ ಯಾವುದೇ ರೀತಿಯಾದಂಥ ಅಸೈನ್ಮೆಂಟ್ಸ್ ಅನ್ನ ಇಲ್ಲಿ ಸೂಚನೆ ಮಾಡಿಲ್ಲ. ಅದರ ಹೊರತಾಗಿ ಮಕ್ಕಳು ಅದನ್ನೇ ಕಲಿಬೇಕು, ಆಕ್ಚುಲಿ ಅದನ್ನ ಕಲಿಬೇಕು. ಬಟ್ ಅವ್ರು ಆ ಪರಿಸರದಲ್ಲಿ ಅವ್ರಿಗೆ ಏನೇನೆಲ್ಲ ಲಭ್ಯ ಇದೆ ಅದರ ಮೂಲಕ ಅನೌಪಚಾರಿಕವಾಗಿ ಕಲಿಬೇಕು. ಅವಾಗ ಒಂದು ಮೇಡಮ್ ಹೇಳಿದ್ರಲ್ಲ ಅನೌಪಚಾರಿಕ ಅಂತೇಳಿ, ಆ ರೀತಿಯಾದಂತಹ ಅನೌಪಚಾರಿಕವಾಗಿ ಅದೆಲ್ಲವೂ ಕೂಡ ಅವರಿಗೆ ನೆನಪಾಗ್ತಾ ಹೋಗುತ್ತೆ. ಕೋರ್ಸ್ ಇಲ್ಲಿ ಕಲ್ತಿದ್ದಾರೆ, ಅವರು ಶಾಲೆಯಲ್ಲಿ ಕಲ್ತಿದ್ದಾರೆ, ಅದೆಲ್ಲವೂ ಕೂಡ ಏನು ನೆನಪಲ್ಲಿ ಉಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಏನ್ ಮಾಡಿದ್ದಾರೆ, ಕೆಲವೊಂದಿಷ್ಟು ಚಟುವಟಿಕೆಗಳು ಹೆಂಗಿದಾವ ಅಂದ್ರೆ ಅವ್ರ ಪರಿಸರದಲ್ಲಿ ಏನೇನಿದೆ ಅದಕ್ಕೆ ಸಂಬಂಧಪಟ್ಟಿದ್ದೇ ಇದೆ, ಅದನ್ನೇ ಅದನ್ನೇ ಇಟ್ಕೊಂಡು ಏನ್ ಮಾಡ್ಬೇಕು, ಮುಂದುವರಿಸಬೇಕು ಅಥವಾ ಮುಂದುವರಿಬೇಕು ಅಂತಕ್ಕಂಥದ್ದು ಚಟುವಟಿಕೆಗಳು ಇದಾವೆ. ಇದರಲ್ಲಿ ಇಲ್ಲಿ ಪ್ರತಿ ವಾರದ ಚಟುವಟಿಕೆಗಳು ಸುಮಾರು ಒಂದು ಆರು ವಾರದ ಚಟುವಟಿಕೆಗಳು, ಅಂದ್ರೆ ಪ್ರತಿಯೊಂದು ಕನ್ನಡದ್ದು ಆರು ವಾರ ಇದೆ, ಇಂಗ್ಲಿಷ್ ಇದೆ, ಮತ್ತೆ ಗಣಿತ ಇದೆ. ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟಿದ್ದು ಒಂದು ಆರು ವಾರದ ಚಟುವಟಿಕೆಗಳು ಇದರಲ್ಲಿ ಇದಾವೆ. ಹಾ ಹಾ ಒಂದು ಒಂದು ಕನ್ನಡದ ಬುಕ್ಕು, ಒಂದು ಇಂಗ್ಲಿಷ್ ಬುಕ್ಕು, ಮತ್ತೊಂದು ಏನು ಗಣಿತದ ಬುಕ್. ಹೌದಾ? ಅಲ್ಲಿಯವರಷ್ಟೇ ಹಿಂಗ್ ಸರ್ಕಲ್ ಮಾಡಿ ಕುಂತ್ರೆ ಸಾಕದ. ಅಂದ್ರೆ ಈ ಕಡೆ ಅವರು ಮೇಡಮ್, ನೀವು ಈ ಕಡೆ ಸರ್ಕಲ್ ಕೊಡ್ತಾರೆ. ಒಂದಿಷ್ಟು ವೈಟ್ ಪೇಪರ್ ಇಟ್ಕೊಳ್ಳಿ.
ಸರ್ ನನಗೊಂದು ಕೊಡ್ರಿ ಸರ್ ಇದು.
ಆಯ್ತು, ಕೊಡ್ತೇನೆ.
ಬೇಸಿಗೆ ಬೆಸುಗೆ ಹುಡುಗರು ಮನ್ಯಾಗ, ಪಾಲಕರು ಹೊಲದಾಗ.
ಇಲ್ಲ, ಸ್ವಲ್ಪ ಮುಂಚೆ ಕೊಡ್ರಿ.
ಅದಂತೀನಿ ನಾನು.
ಹ್ಞೂ
ಪರೀಕ್ಷೆ ಮುಗಿದ ಮರುದಿವ್ಸ ಓಡೋಗ್ಯಾವ ಹುಡುಗರು.
ಹ್ಞೂ ಬರೋದಿಲ್ಲ ಮುಂಚೆ ಜಲ್ದಿ ತೊಗೊಂಡ್ರಲ್ಲ ಈಗ.
ಹುಡುಗರು ಸರ ಪರೀಕ್ಷೆ ಮುಗಿದ ಮರುದಿವ್ಸ ಓಡೋಗ್ಯಾವ.
ಏನ್ರಿ?
ಪರೀಕ್ಷೆ ಮುಗಿದ ಬರೆದು ಮರುದಿವ್ಸ ನಾಪತ್ತೆ ಆಗ್ಯಾವ.
ಮಕ್ಕಳ್ರಿ ಸರ.
ಹೌದು ಹೌದು ಹೌದು, ಅದು ಹಿಂದಿನೂ ಬಂತು.
ಈಗ ಇದು ಯಾರಿಗಂತ ಹೇಳೋದು?
ಇದು ಸುಮ್ಮನೆ ಸರ್ ಕೊಡಕತ್ತಾರ, ನಾವು ತಗೊಳಕತ್ತೀವಿ ಅಷ್ಟೇ.
ಫೋನ್ ಹಚ್ಚಿದ್ರೆ ಸರ್.
ಈಗ ವಾಟ್ಸಪ್ ಗ್ರೂಪ್ ಮಾಡಿ ನಾವು ಮಕ್ಳಿಗೆ ಮೆಸೇಜ್ ಮಾಡಿ.
ಹಾ, ಹಂಗೆ.
ಅಂದ್ರು ಕೂಡ ಮಕ್ಕಳು ಊರಾಗಿಲ್ಲ, ಬೇರೆ ಊರಿಗೆ ಹೋಗ್ಯಾರ.
ಆಮೇಲೆ ಸರ ಮೆಸೇಜ್ ಮಾಡಾಕ ಫೋನ ಇಲ್ಲ ಪಾಲಕರ ಕಡೆ.
ಅತ್ತಿ ಊರಿಗೆ, ಮಾವನ ಊರಿಗೆ, ಅತ್ತೆ ಊರಿಗೆ ಅಂತ ಮಕ್ಕಳು ಕೂಡ ಲೋಕಲ್ ಇಲ್ಲ ಸರ.
ಆ್ಯಕ್ಚುಲಿ ಯೋಜನೆ ತುಂಬ ಚಲೋ ಐತಿ,
ಹಾ,
ಈಗ ನಾವ್ ಯಾರಿಗ್
ನಮ್ಮ ಸರ್ಕಾರಿ ಯೋಜನೆ ಮಾತ್ರ ಸೂಪರ್ ರೀ,
ಇಲ್ಲ, ಇದೊಂದು ವಾರ ಮುಂಚೆ ಕೊಡ್ತಾರಲ್ರಿ.
ಮೊನ್ನೆನೂ ಇದೇ ಥರನೇ ಬಂತು.
ಸೂಪರ್.
ಬಟ್ ಇದು ಒಂದಿಷ್ಟು ಲೇಟ್ ಆಯ್ತು.
ನಮ್ಮ ಸರ್ಕಾರದವರು ನಮ್ಮ ಮಕ್ಕಳಿಗೆ ಯಾವುದೂ ಅನ್ಯಾಯ ಮಾಡೋದಿಲ್ಲ ಅವರು.
ಇಪ್ಪತ್ತೆರಡನೇ ತಾರೀಕಿಗೆ ಇದರದ್ದೆಲ್ಲ ಬಂದಿತ್ತು, ಹದಿನೆಂಟು ಮೂವತ್ತು.
ಪಾಲಕರು ಒನ್
ಬಟ್ ಹಂಗೆ ಪೋಸ್ಟ್ಪೋನ್ ಆಗ್ತಾ ಇಲ್ಲಿಗೆ ಬಂದಿದ್ದು.
ಯಾಕಂದ್ರೆ ಸರ್ ಇದು ಸಕ್ಸಸ್ ಆಗಲ್ರಿ ಇದು ಈಗ.
ಆಮೇಲೆ
ಅಲ್ಲ, ಸಕ್ಸಸ್ ಎಲ್ಲರಿಗೂ ರೀಚ್ ಆಗೋದಿಲ್ಲ.
ಎಲ್ಲರಿಗೂ ರೀಚ್ ಆಗ ಸರ, ಕೆಲವು ಮಕ್ಳಿಗೆ ಮಾತ್ರ ಇಷ್ಟ.
ಅಲ್ರಿ ಸರ, ಮತ್ತೆ ರೀ ಕೆಲವೊಂದಿಷ್ಟು ಮಂದಿ ಪಾಲಕರು
ಟೋಟಲ್ ಈಗ ಮೂವತ್ತು ಜನ ಮಕ್ಕಳು ಅದಾರ ಅಂತ ಹೇಳಿದ್ರೆ ಒಂದು ಕ್ಲಾಸಲ್ಲಿ ಅಲ್ಲಿ ಒಂದು ಎಂಟತ್ತು ಜನಕ್ಕಾದ್ರೂ ರೀಚ್
ಹಾಂ ಹಾಂ
ಅಷ್ಟೇ ಅಷ್ಟೇ ಸರ್.
ಆದ್ರೆ ಒಂದೇನು ಮೇಡಮ್, ಮಕ್ಕಳು ಪಾಲಕರು ಸ್ಪಂದಿಸಿದ್ರೆ ನಾವು ಆಕಾಶ ಮುಟ್ತೀವಿ.
ಬೇಕಾದಂಗ್ರಿ.
ಹೌದು,
ಮುಟ್ ಸ್ಪಂದಿಸೋದಿಲ್ಲ ಅವರು. ಮೊದಲನೇದಾಗಿ ಅವ್ರಿಗೆ ಓದಾಕ ಬರೋದಿಲ್ಲ ಸರ್, ಮೊಬೈಲ್ನಾಗ ಏನು ಓದಿದ್ ನೋಡಾಕ ಬರೋದಿಲ್ಲ ಅವ್ರಿಗೆ.
ಸ್ಪಂದನೆ ಬೇಕಾದ
ನೋಡ್ರಿ, ನಾವ್ ಹೊಲ್ದಾಗ ಅದೇನ್ರಿ ಟೀಚರ, ನೀವು ಫೋನ್ ಹಚ್ಚಿ ಮಗ ಕೊಡ್ರಿ ಮಗಳಿಗೆ ಕೊಡ್ರಿ ಅಂದ್ರೆ ಇಲ್ಲಿಂದ ಕೊಡು, ನಾವ್ ಹೊಲ್ದಾಗ ಅದೀವಿ ನಾವು ಅಂತಾರ.
ಅನ್ಬೇಡ್ರಿ ಅಂದೀವಿ.
ಮತ್ತೆ ಅವಾಗ ನಾವು ಯಾವ ಗೂಗಲ್ ಮೀಟ್ ಮಾಡೋದ್ರಿ?
ಆ ರಿಯಾಲಿಟಿ ಆಗಿದೆ. ಇದು ಯಾರಿಗೆ ಬೇಕಂತ ಹೇಳಿದ್ರಿ? ನಿಮಗೆ ಬೇಕಂತ ಐತಿ.
ಐತ್ ಐತಲ್ರಿ ಸರ, ಇಲ್ರಿ. ನಮ್ಮ ಸರ್ಕಾರದವ್ರಿಗೆ ಧನ್ಯವಾದ ಹೇಳೋನು, ಅವರು ರಗಡ್ ಪ್ರಯತ್ನ ಮಾಡಾತಾರ, ಪಾಲಕರಿಗೆ ರೀಚ್ ಆಗಾಕ ತುಂಬಾ ಪ್ರಯತ್ನ ಮಾಡ್ತಾರ ಅವ್ರು. ಆದ್ರೆ ಪಾಲಕರು ಮಾತ್ರ ನಮಗೆ ರೀಚ್ ಆಗೋದಿಲ್ಲ ಅವರು.
ಅದು ಒಂದ್ ಇನ್ನೊಂದು ಅದು ಸರ್ಗಣಾಚಾರಿ ಹುಡುಗಿದು ಅದು ಒಂದ್ ಸ್ವಲ್ಪ ಜನ್ಮಸ್ಥಳ, ಅದು ಒಂದಿಷ್ಟು ಮಿತಿ, ಅದು ಒಂಚೂರು ನೆನಪು ಮಾಡ್ರಿ, ಅವ್ವ ನೆನಪು ಮಾಡ್ರಿ.
ಮಾಡಿ ಬರ್ದಿದ್ದೆ ನಾನು
ಹಾ, ರಜಾ ಐತಿ ಅವತ್ತ, ರಜಾ ಇಟ್ಟಿರೋದಕ್ಕ ಇದಾಗಿತ್ತು.
ನನ್ನ ಪೆಟ್ಟಿನ ಆಧಾರ ಬಂದು ಬಂದಿದ್ದೆ ನಿಮಗೆ ಹೋಗಲ್ ಇದು ಮಾಡಿ.
ಹೌದ್ ಹೌದ್ ಹೌದು. ಇಲ್ಲ, ಅದು ಒಂದು.
ನೀವು ಅದನ್ನು ಪಟ್ಟಿ ಮಾಡಬೇಕು. ನೀವೆಲ್ಲರೂ ಆಸ್ ಎ ಟೀಮ್ ಆಗಿ ನೀವು ಅದನ್ನ ಏನ್ ಮಾಡಬೇಕು, ಪಟ್ಟಿ ಮಾಡಬೇಕು.
ಹೆಂಗೆ ಸರಿ? ಇನ್ನೊಮ್ಮೆ ಹೇಳ್ರಿ ಸರ, ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಿ.
ಒಂದೇ ಈಗ ನಿಮ್ಮ ಮನೆಯನ್ನು ಸರಿಯಾಗಿ ಗಮನಿಸಿ. ನಿಮ್ಮ ಮನೆ ಅಂದ್ರೆ ಇಲ್ಲಿ ಈ ಕಾಂಟೆಕ್ಸ್ಟ್ ಅಲ್ಲಿ ಮನೆಯನ್ನು ಸರಿಯಾಗಿ ಗಮನಿಸಿ, ಒಂದೇ ರೀತಿ ಕಾಣುವ ವಸ್ತುಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿದ್ವಿ.
ಹಾಂ ಹ್ಞೂ ಅಲ್ಲ, ಈಗ ಇದನ್ನೆಲ್ಲ ನಾವು ನಾಳೆ ಸಮುದಾಯದ ಕಾರ್ಯಕ್ರಮ ಬರ್ತಾವ ಅವಾಗ ಹೇಳ್ಬೇಕೇನ್ರಿ ಇದನ್ನ ಪಾಲಕರಿಗೆ?
ಇಲ್ಲ ಇಲ್ಲ, ನೀವೆಲ್ಲ ಸಮುದಾಯದ ಕಾರ್ಯಕ್ರಮದಲ್ಲಿ ಇಂಥದ್ದಿದೆ, ಎಲ್ಲ ಮಕ್ಕಳಿಗೆ ಇದನ್ನ ನಿಮ್ಮ ಊರಲ್ಲಿ ಎಲ್ಲಾದ್ರೂ ಇದ್ರೆ ಹೇಳ್ರಿ ಅಂತ ಅಷ್ಟೇ ಹೇಳೋದು ಪಾಲಕರು ಅಲ್ಲಿ ಬಂದಂತ ಪಾಲಕರು.
ಅದ ಪಾಲಕರಿಗೆ ಹೇಳ್ಬೇಕು. ಹಾಂ, ಪಾಲಕರಿಗೆ ಹೇಳ್ಬೇಕು. ಹ್ಞೂ ಸಮುದಾಯದ ಕಾರ್ಯಕ್ರಮಕ್ಕೆ ರೀ.
ಈ ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟದ್ದು ನೀವು ಅಂತ ಜಸ್ಟ್ ಒಂದು ಪಟ್ಟಿ ಮಾಡಿ.
ಹ್ಞೂ
ಮಾಡಿ ಯಾವ್ಯಾವ ವಸ್ತುಗಳು.
ಒಂದನೇದು ಯಾವ್ಯಾವ ಒಂದೇ ರೀತಿ ಕಾಣುವು, ಫಾರ್ ಎಕ್ಸಾಂಪಲ್ ರೌಂಡು ಕಾಣುವಂಥವು, ಚೌಕ ಯಾವುದು.
ಹ್ಮ್
ಹ್ಞೂ
ಹ್ಮ್
ನೀವು ಈ ಬೇಸಿಗೆಯಲ್ಲಿ ಡ್ಯಾಶ್ ಏನಿದು ಐಸ್ ಕ್ರೀಮ್ ತಿಂತೀರಾ, ಹಾಗಾದ್ರೆ ಅದರ ಆಕೃತಿ ಯಾವುದು, ಅದರ ಚಿತ್ರ ಬಿಡಿಸಿ.
ಅವ್ರಿಗೆ
ನೀವು ನೀವು ಆಸ್ ಎ ಟೀಮ್ ಆಗಿ ನೀವು ಒಂದು ಮಾಡಿ.
ಹ್ಞೂ ಮಕ್ಕಳು ಬಿಡಿಸ್ಕೊಂಬರ್ಬೇಕ್ರಿ ಅದು.
ಅದೇ ಥರ ಮೂರು ಆರರವರೆಗೆ ಒಂದಿಷ್ಟು ಪಟ್ಟಿ ಮಾಡಿ.
ಆ್ಯಕ್ಚುಲಿ ಯೋಜನೆ ಮಾತ್ರ ತುಂಬ ಚಲೋ ಐತೆ ಸರ್. ಅವ್ರು ಕೆರೆ ಬಾವಿ ಹಳ್ಳ ಅಡ್ಡಾಡೋಕ್ಕಿಂತರೂ ಇದನ್ನ ಚಲೋ ಮಾಡ್ಯಾರ. ಆದ್ರೆ ಪಾಲಕರು ಸ್ಪಂದಿಸೋದಿಲ್ಲ ರೀ ಸರ. ಹಾಂ, ಅದು ಅದು ಬಿಟ್ಟು ಊರಿಗೆ ಕರ್ಕೊಂಡು ಇನ್ನೂ ಪರೀಕ್ಷೆ ಮುಗಿಸೋದು ಮೊದಲ ಊರಿಗೆ ರೀ ಒಂದಿಷ್ಟು ಮಂದಿ ಪಾಲಕರು, ನೀವ ಬರ್ಸ್ರಿ ಎಲ್ಲೇ ಪರೀಕ್ಷೆ ಅಂತೇಳಿ. ಸರ್ಕಾರದವ್ರು ನಿಜವಾಗ್ಲೂ ತುಂಬ ಶಿಕ್ಷಕರಿಗೆ ಹೆಲ್ಪ್ ಮಾಡ್ತಾರೆ ಸರ್. ಅವರು ಏನರ ಒಂದು ಮಾಡ್ತಿರ್ತಾರ.
ಕೊಲಾಜ
ಹೌದು, ಹಾಂ ಹಾಂ ಹಂಗೆ ಮಾಡ್ತಾರೆ, ಹಂಗೆ ಮಾಡ್ತಾರೆ.
ಹಂಗ್ ಮಾಡ್ಸ್ಬೇಕು.
ಆಮೇಲೆ ಕ್ಯಾಪಿಟಲ್ ಮತ್ತು ಸ್ಮಾಲ್ ಲೆಟರ್ಸ್ ಅದೇ.
ಅದಾದ್ರಿ ಕನ್ಸೋನೆಂಟ್ಸ್ ಓವೆಲ್ಸ್ ಅದ್ರ ಮ್ಯಾಗ ಮತ್ತೆ
ಹೌದು
ಅಲ್ಲ,
ವರ್ಡ್ಸ್
ಹೌದು,
ಅಕ್ಷರಗಳನ್ನ ನೋಡಿ ಅದರಲ್ಲಿ ಎ
ವರ್ಡ್ಸ್.
ಹಾಂ ಹೌದು ಹೌದು.
ಐದಿಂದ ಯಾವ ಸ್ಟಾರ್ಟ್ ಆಗ್ತಾವ ಆ ಶಬ್ದಗಳನ್ನ ಬರ್ಬೇಕು.
ಅದೊಂದು ಈಗ ಐದನೇ ದಿವಸ ಇದೆಯಲ್ಲ, ಮತ್ತು ಆರನೇ ದಿವಸದ ಇದೆಯಲ್ಲ, ಅದು ಒಂದಿಷ್ಟು ಇಂಟ್ರೆಸ್ಟಿಂಗ್ ಐತಿ. ಐದನೇದು ಆರನೇದು ಇವು ಇವು ಒಂದು ಎರಡು ಮೂರು ಇದ್ದು ದಿನ ಒಂದು, ದಿನ ಎರಡು, ದಿನ ಮೂರು, ಆರು ಆರು ದಿವಸ ಅಂತ. ಇದು ಆರು ದಿವಸ.
ಮಂಜುಳಾರವರು ತುಂಬಾ ಡೀಪ್ ಆಗಿ ಸ್ಟಡಿ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಹೇಳಾಕ ಹೋಗಿ ಹೇಳೇ ಬಿಟ್ರಿ, ಈಗ ಹುಡುಗರು ಕೇಳೇ ಬಿಟ್ರು. ಇಲ್ಲ, ನಿಜವಾಗ್ಲೂ ಸರ್ಕಾರದವರು ತುಂಬಾ ಉತ್ತಮ ಯೋಜನೆ ಮಾಡ್ಯಾರಿ, ಹೌದಿಲ್ರಿ ಮೇಡಮರ? ತಾವರ್ಗೇರಿ ಮೇಡಮರ, ಸರ್ಕಾರದವರು ತುಂಬಾ ಉತ್ತಮ ಯೋಜನೆ ಮಾಡ್ಯಾರ. ಅವು ಹೊಳ ಹೊಳಿ ಹಳ್ಳ ಅಡ್ಡಾಡೋ ಬದ್ಲಿ. ಆದ್ರ ಪಾಲಕರು ರೀಚ್ ಆಗೋದಿಲ್ಲ ಇದು. ಹುಡುಗರು ಆಲ್ರೆಡಿ ಅರ್ಧ ಊರಿಗೆ ಹೋಗ್ಯಾವ ಈಗ. ಅಜ್ಜಿನೂರಿಗೆ ಅಮ್ಮನೂರಿಗೆ ನಾಪತ್ತೆಗ್ಯಾವು. ಇನ್ನೊಂದ್ ಅರ್ಧ ಹುಡುಗರು ಹೊಲಕ್ಕ.
ಬಿಡ್ರಿ ನಮ್ಗ ಅಂತಾರ ಅವ್ರ ಮಕ್ಳು.
ಹ್ಞೂ ಇಲ್ರಿ ಮೇಡಮ್ ಅವ್ರ, ಯೋಜನೆ ಮಾತ್ರ ತುಂಬಾ ಚಲೋ ಐತಿ.
ಬಿಡ್ರಿ ನಮ್ಗ.
ಅಂದ್ರೆ ಅವ್ರಿಗೆ ಕಟ್ಟಿ ಹಾಕ್ತೈತಿ ಇದು ಯೋಜನೆ. ಹೊಳಿ ಹಳ್ಳ ಅಡ್ಡಾಡೋ ಬದ್ಲಿ ನಮ್ಮ ಟೀಚರ್ ಏನೇ ಹೇಳ್ಯಾರ, ಬರೀ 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 ಯಾಕೆ ಕೈ ಬ್ಯಾಸರ ಆಕೈತಿ ಅವ್ರಿಗೆ. ಚಲೋ ಐತೆಲ್ಲ ಆ್ಯಕ್ಚುಲಿ. ಎಲ್ಲರೂ ಮಾಡ್ರಿ. ಈ ಒಂದು ಈ ಒಂದು ವಿಡಿಯೋದ ಮೂಲಕ ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಸರ್ಕಾರಿ ಯೋಜನೆ ಅನುಷ್ಠಾನಕ್ಕೆ ನೂರಕ್ಕೆ ನೂರು ಅನುಷ್ಠಾನ ಆಗುವಂತ ಎಲ್ಲರೂ ನಾವು ಕೈ ಜೋಡಿಸೋಣ ಬಾಗಲಕೋಟೆ ತಾಲೂಕು ಟೀಚರ್ ಅಂತೇಳಿ ನಂದೊಂದು ವಿನಂತಿ ರೀ ಎಲ್ಲರಿಗೂ. ಒಬ್ಬರ ಕೈ ಮಾಡ್ರಿ ಮ್ಯಾಲೆ ಅಂತ ಒಬ್ಬರು ಮಾಡಿದ್ರು ನೋಡು
ಮಾಡೋಣ, ಎಲ್ಲಾರು ಮಾಡೋಣ, ಎಲ್ಲಾರು ಮಾಡೋಣ.
ಎಲ್ಲಾರು. ಇದು ನೋಡು, ಏನಂತಾರ ಅದಕ್ಕೆ, ಲೇಜಿ ಲೇಜಿ ಬಾಯ್ಗಳು ಆಗ್ಬಿಟ್ರು ನೋಡ್ರಿ ಎಲ್ಲಾರು ಇವರು. ಮಾಡ್ಲಿಕ್ಕಂದ್ರೆ ಮಾಡ್ತೀನಿ ಅಂತ ಕೈ ಒತ್ತಿರಿ ಸುಮ್ಮನೆ. ಇಲ್ಲ,
ಅದು ಬರ್ತೈತಿ, ಏನ್ ಅಂದಿದ್ರು ಬರ್ತೈತಿ ಅದು.
ಬರ್ಲಿ ಮತ್ತ ಬರ್ಲಿ.
ಮಾಡೋಣ ಟೀಚರ್, ಎಲ್ಲಾರು ಎಲ್ಲಾರು ಕಡೆ ಮಾಡೋಣ.
ಹಾಂ ಹಾಂ ಮಾಡೋಣಲ್ರಿ ಟೀಚರ್. ನಾವು ಇಬ್ಬರು ಮಾಡೋಣ ತಗೋರಿ, ಯಾರು ಮಾಡ್ಲಿಕ್ಕೆ ಅವರೊಬ್ರು, ನಾವು ಮೂರು ಮಂದಿ ಮಾಡೋಣ.
ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ.
ನಮ್ಮ ಮಂಜುಳಾ ಹಬ್ಬಕ್ಕೆ ಮಾಡ್ದವ ನಮ್ಮ ಫ್ರೆಂಡ್ ರೀಕಿ ಮಂಜುಳಾ ನಂಬರ್ ಒನ್. ಆರಾಮದಿಯವ್ವ? ಸೀರೆ ಮಾತ್ರ ಭಾರಿ ಐತಿ ನೋಡು. ಹ್ಞೂ.